ಸರ್, ನೀವು ಈ ವಿಷಯ ಹೇಳಿದ್ರಿಂದ ನಾನು ಮತ್ತೊಂದು ಪ್ರಸ್ತಾಪ ಮಾಡಲೇಬೇಕು ಸರ್ ಬಗ್ಗೆ. ಏನು ಅಂತಂದರೆ, ಇಂಡಿಯಾದಲ್ಲಿ ತಮ್ಮ ಆಸ್ತಿ ಮೌಲ್ಯ ಎಷ್ಟಿದೆ ಅನ್ನೋದನ್ನು ವೆಬ್ಸೈಟಲ್ಲಿ ಹಾಕಿರೋ ಪ್ರಥಮ ಆಫೀಸರ್ ಇವರು.
ಕರೆಕ್ಟ್.
ಓಕೆ, ಪ್ರಥಮ ಆಫೀಸರ್. ಇಮ್ಯಾಜಿನ್, ಒಂದು ಸಣ್ಣ ಹುದ್ದೆಯಲ್ಲಿರ್ತಾರೆ, ಅವ್ರ ಸಂಬಳಗಿಂತ ಗಿಂಬಳನೇ ಜಾಸ್ತಿ ಆಗೋಗುತ್ತೆ. ಅವ್ರ ಲೈಫ್ ಸ್ಟೈಲಿಂದಾನೇ ಗೊತ್ತಾಗುತ್ತೆ ಅವ್ರು ಹೇಗಿರ್ತಾರೆ, ಯಾವ ಕಾರ್ ಬಳಸ್ತಾರೆ, ಯಾವ ವಸ್ತು ಬಳಸ್ತಾರೆ, ಎಷ್ಟು ಒಡವೆ ಹಾಕ್ಕೊಂಡಿದ್ದಾರೆ ಅನ್ನೋದ್ರ ಮೇಲೇ ಗೊತ್ತಾಗುತ್ತೆ. But look at him, how simple he is. Actually ನೀವು ತುಂಬ ಜನರನ್ನ ಅಡ್ಮೈರ್ ಮಾಡ್ತೀರಾ ಸರ್. ನಿಮ್ಮ ಬಗ್ಗೆನೇ ಒಂದು ಇಡೀ ಪಾಡ್ಕಾಸ್ಟ್ ಮಾಡಬೇಕು. ಬಟ್ ನಾನು ಅದಕ್ಕೆ ಕೇಳಿದೆ, ಆದರೆ ಇಲ್ಲ, ನನ್ನ ಇಂಟೆನ್ಷನ್ ಸ್ಟೂಡೆಂಟ್ನ ರೀಚ್ ಆಗಬೇಕು ಅಂತ ನೀವು ಹೇಳಿದ್ರಿ.
ಹೌದು ಹೌದು.
ಸೊ ನಾನು ಅದನ್ನು ತುಂಬ ರೆಸ್ಪೆಕ್ಟ್ ಮಾಡಿ ನಿಮ್ಮ ವೇಯಲ್ಲೇ ಹೋಗ್ತೀನಿ. Let's start. What is civil service examination? ನನಗೆ ಗೊತ್ತಿರೋ ಥರ, ಅಂದರೆ ನಾನು ಓದ್ತಾ ಓದ್ತಾ ಆಮೇಲೆ ತಿಳಿದೆ. When I was in school, I thought civil service ಅಥವಾ UPSC exam ಅಂತಂದರೆ ಒಂದು IAS ಇಲ್ಲ IPS ಅಷ್ಟೇನಾ?
ಇಲ್ಲ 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 ಇಲ್ಲ. CSC UPSC ಅವರು ಪ್ರತಿ ವರ್ಷವೂ ಸುಮಾರು 25 ಬೇರೆ ಬೇರೆ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
25 ಬೇರೆ ಬೇರೆ. ಅದರಲ್ಲಿ ಮುಖ್ಯವಾದ ಪರೀಕ್ಷೆ ಸಿವಿಲ್ ಸರ್ವಿಸ್ ಎಕ್ಸಾಮಿನೇಷನ್.
ಎಕ್ಸಾಮಿನೇಷನ್, ಹೌದು.
ಸಿವಿಲ್ ಸರ್ವಿಸ್ ಎಕ್ಸಾಮಿನೇಷನ್ನಲ್ಲಿ ಸುಮಾರು ಒಂದು 12ರಿಂದ 14 ಇಲಾಖೆಗಳ ಗೆಸ್ಟೆಡ್ ಆಫೀಸರ್ಗೆ ಈ ಒಂದು ಪರೀಕ್ಷೆ ನಡೆಯುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಇಂಡಿಯನ್ ಫಾರಿನ್ ಸರ್ವಿಸ್ ಇರ್ಬೋದು, ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಇರ್ಬೋದು, ಪೊಲೀಸ್ ಸರ್ವಿಸ್ ಇರ್ಬೋದು, ರೆವಿನ್ಯೂ ಸರ್ವಿಸ್ ಇರ್ಬೋದು, ಆಡಿಟೆಡ್ ಅಕೌಂಟ್ ಸರ್ವಿಸ್ ಇರ್ಬೋದು, ಇತ್ಯಾದಿ ಇತ್ಯಾದಿ, ರೈಲ್ವೆ ಅಕೌಂಟ್ ಸರ್ವಿಸ್ ಇತ್ಯಾದಿ ಎಲ್ಲ ಇರುತ್ತೆ.
ಹ್ಞೂ
ಇದು ಒಂದು.
ಹ್ಞೂ
ಎರಡನೇದು, UPSCನೇ ನಡೆಸೋದು ಅತ್ಯಂತ ಮುಖ್ಯ ಪರೀಕ್ಷೆ.
ಹ್ಞೂ ಹ್ಞೂ
ನಮ್ಮ ಸಿವಿಲ್ ಸರ್ವಿಸ್ ಹೋಗೋರು ಅದಕ್ಕೂ ಹೋಗ್ತಾರೆ.
ಹ್ಞೂ Service, correct.
ಅದರ ಹೆಸರು Indian forest service.
ಹ್ಞೂ
ಆ ಫಾರೆಸ್ಟ್ ಸರ್ವಿಸ್ ಎಕ್ಸಾಮ್ಗೆ ಹೋಗಬೇಕಾದ್ರೆ ನೀವು ಸೈನ್ಸ್ ಬ್ಯಾಕ್ಗ್ರೌಂಡ್ ಇರಬೇಕು, ಇಲ್ಲ ಇಂಜಿನಿಯರಿಂಗ್ ಬ್ಯಾಕ್ಗ್ರೌಂಡ್ ಇರಬೇಕು.
ಹ್ಞೂ ಹ್ಞೂ
ನಮಗೆ ಬರೀ ಇದು BA ಅಥವಾ MA ಆದವ್ರಿಗೆ ಆಗಲ್ಲ.
MA ಮಾಡ್ಕೊಂಡು ಹೋಗಲ್ಲ. ಹಾಂ.
ಇದು ಎರಡನೇ ಎಕ್ಸಾಮ್.
ಹ್ಞೂ
ಮೂರನೇ exam Central Armed Police Force ಅಂತ, CAPF ಅಂತಿದೆ. ಅಂದರೆ ನಮ್ಮಲ್ಲಿ ಬೇಕಾದಷ್ಟು ಆರ್ಮ್ಡ್ ಪೊಲೀಸ್ ಇದೆ.
ಹ್ಞೂ
ಅದರಲ್ಲಿ BSF ಇದೆ, CRPF ಇದೆ, CISF ಇದೆ, SSB ಇದೆ, ಇತ್ಯಾದಿ ಇತ್ಯಾದಿ. ಆ ಎಲ್ಲ ಪೊಲೀಸ್ ದಳಗಳ ಅಸಿಸ್ಟೆಂಟ್ ಕಮಾಂಡೆಂಟ್ ಅಂದರೆ ಗೆಸ್ಟೆಡ್ ಆಫೀಸರ್ಗೆ ಅಂತೇಳಿ ಅದೇ ಬೇರೆ ಪರೀಕ್ಷೆ ಇದೆ.
ಹ್ಞೂ
ಆ ಪರೀಕ್ಷೆನೂ UPSC ಥರನೇ ಇರ್ತದೆ. ಅದು ಇಷ್ಟೇ ಕಷ್ಟದ್ದು, ಜನ ಕಡಿಮೆ ಇರ್ತಾರೆ ಅದರಲ್ಲಿ.
ಹ್ಞೂ
ಅದಾದಮೇಲೆ national defence academy NDAಗೆ exam ನಡೆಸ್ತಾರೆ.
correct, NDA. ಹ್ಞೂ
ಇಂಡಿಯನ್ ಎಕನಾಮಿಕ್ ಸರ್ವಿಸಿಗೆ ಎಕ್ಸಾಮ್ ನಡೆಸ್ತಾರೆ.
ಹ್ಞೂ
ಮೆಡಿಕಲ್ ಸರ್ವಿಸಿಗೆ ನಡೆಸ್ತಾರೆ.
ಹ್ಞೂ ಹ್ಞೂ
ಡಾಕ್ಟರ್ಗಳಿಗೆ ಬೇರೆ, ಎಕಾನಮಿಸ್ಟ್ಗೆ ಬೇರೆ, ಫಾರೆಸ್ಟ್ಗೆ ಬೇರೆ. ಈ ಥರ UPSC ಎನ್ನುವ ಒಂದು ಆರ್ಗನೈಸೇಷನ್ ವಿವಿಧ ಪರೀಕ್ಷೆಗಳಿಗೆ ವಿವಿಧ ಹುದ್ದೆಗಳಿಗೆ ಎಕ್ಸಾಮ್ ನಡೆಸುತ್ತೆ. ಆದರೆ ಮೇನ್ UPSC ಅಂದ ತಕ್ಷಣ ನಮ್ಗೆ ಗೊತ್ತಾಗೋದು only CSE, civil service examination.
ಹ್ಞೂ ಹ್ಞೂ
ನಮ್ಮಲ್ಲಿ ಕರ್ನಾಟಕದಲ್ಲಿ ಅಂದರೆ ನಿಮ್ಮ ಕೇಳುಗರಿಗೆ ನೋಡುಗರಿಗೆ ಗೊತ್ತಿಲ್ಲದೆ ಇರೋ ಪ್ರಾಬ್ಲಮ್ ಏನಂದರೆ, ಕೇವಲ ಸಿವಿಲ್ ಸರ್ವಿಸ್ ಎಕ್ಸಾಮ್ ಅಂದರೆ ಕೇವಲ IAS ಅಂತ ಅಂದ್ಕೊಂಡ್ಬಿಡ್ತಾರೆ, IAS IPS ಅಂತ.
ಹ್ಞೂ ಹೌದು, IPS. ಹೌದು.
ಅದು IAS IPS ಅಲ್ಲ, ಬೇರೆನೂ ಇದೆ.
ಅಲ್ಲ, ಹಾಂ
ಈಗ ನಾವು ಇನ್ಕಮ್ ಟ್ಯಾಕ್ಸ್ ಕಮಿಷನರ್ ನೋಡಿದ್ರು ಅವರು ಅದರಿಂದ ಬಂದಿರ್ತಾರೆ.
ಹಾಂ ಹಾಂ
ರೈಲ್ವೆ ಒಂದು ಡಿವಿಷನಲ್ ರೈಲ್ವೆ ಮ್ಯಾನೇಜರ್ ಇದೇ ಎಕ್ಸಾಮಿಂದ ಬಂದಿರ್ತಾರೆ. ಹೀಗೆ ಬೇರೆ ಬೇರೆ ಹುದ್ದೆಗೆ ಅದು ಎಕ್ಸಾಮ್ ಮಾಡ್ಬೋದು. ಅದರಲ್ಲಿ ಜಾಸ್ತಿ ಜನ ಹೋಗೋದು CSE.
ಹ್ಞೂ
ಆದ್ದರಿಂದ ಅತ್ಯಂತ ಕಠಿಣ ಪರೀಕ್ಷೆ CSE.
ಹ್ಞೂ ಹ್ಞೂ ಕಠಿಣ.
ಫಾರೆಸ್ಟ್ ಸರ್ವೀಸ್ಗಿಂತ ಕಠಿಣ, ಹೌದು, ಕಠಿಣ ಪರೀಕ್ಷೆ, ಬೇರೆ ಇದಕ್ಕಿಂತ ಕಠಿಣ.
ಓಕೆ,
Because ಅಲ್ಲಿ number of applicants is small, ಇದಷ್ಟು ಇರೋದಿಲ್ಲ, ಇದು 1/10 ಇರುತ್ತಷ್ಟೆ
ಹೌದು. ಹ್ಞೂ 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 ಓಕೆ ಸರ್, ಪ್ರತಿ ವರ್ಷ ಲಕ್ಷಾಂತರ ಸ್ಟೂಡೆಂಟ್ಸ್ ಅಪಿಯರ್ ಆಗ್ತಾರೆ. ಅದರಲ್ಲಿ ಫಿಲ್ಟರ್ ಆಗಿ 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 ಆಗಿ, ಫಾರ್ ಎಕ್ಸಾಂಪಲ್ ನೀವೇ ಬಿಗಿನಿಂಗಲ್ಲಿ ಹೇಳೋ ಥರ 13 ಲ್ಯಾಕ್ ಅಪಿಯರ್ ಆದರು, ಅಪ್ಲೈ ಮಾಡಿದ್ರು, ಅರ್ಧ ಜನ ಅಪಿಯರ್ ಆಗ್ತಾರೆ. ಮೇನ್ಸಿಗೆ ಒಂದು 14,000 ಜನ ಬರ್ತಾರೆ.
ಬರ್ತಾರೆ.
ಆಮೇಲೆ ಮತ್ತೆ ಫಿಲ್ಟರ್ ಆಗಿ 1,500 2,000 ಜನ ಸೆಲೆಕ್ಟ್ ಆಗ್ತಾರೆ. ಸರ್, ಈಗ ಅಪಿಯರ್ ಆಗಿ ಬಿಟ್ಟಿರ್ತಾರಲ್ಲ, ಅವ್ರ ಕತೆ ಏನಾಗುತ್ತೆ?
ಹಾಂ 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 ಓಕೆ. ಅಪಿಯರ್ ಆಗಿ ಬಿಡ್ತಾರಲ್ಲ, ಅದೇ ಒಂದು ಇದೊಂಥರ ವಿಷವರ್ತುಲ ಅಂತ ನಾವೇನು ಕರಿತೀವಿ, ವಿಷವರ್ತುಲ.
ಹಾಂ
CSE ಪರೀಕ್ಷೆಗೆ ಹೋಗಬೇಕಾದವ್ರಿಗೆ ನಾನು ಒಂದು ವಾರ್ನಿಂಗ್ ಕೊಡ್ತೀನಿ.
ಹ್ಞೂ
ಆ ವಾರ್ನಿಂಗ್ ಏನಂದರೆ, ಅದು ಹಾವು ಏಣಿ ಆಟ ಥರ.
ಆಟ, ಹೌದು. ಹ್ಞೂ
ನೀವು ಒಂದು ಸಲ ಕೆಲವರು ಫಸ್ಟ್ ಅಟೆಂಪ್ಟಲ್ಲೇ ಪ್ರಿಲಿಮಿನರಿ ಪಾಸ್ ಆಗ್ತಾರೆ, ಮೇನ್ಸ್ ಕೊಟ್ಟೋಗ್ತಾರೆ, ಮೇನ್ಸಲ್ಲಿ ಫೇಲ್ ಆಗ್ತಾರೆ.
ಹ್ಞೂ ಹ್ಞೂ
ಸೆಕೆಂಡ್ ಅಟೆಂಪ್ಟ್ ಮಾಡ್ತಾರೆ, ಪ್ರಿಲಿಮಿನರಿನೇ ಬರೋಲ್ಲ.
ಹೌದು.
ಥರ್ಡ್ ಅಟೆಂಪ್ಟ್ ಬರ್ತಾರೆ, ಇವೆರಡೂ ಆಗುತ್ತೆ, ಇಂಟರ್ವ್ಯೂ ಆಗೋಲ್ಲ.
ಹ್ಞೂ
ಫೋರ್ತ್ ಅಟೆಂಪ್ಟ್ ಇಂಟರ್ವ್ಯೂ ತನಕ ಹೋಗ್ತಾರೆ, ಪ್ರಿಲಿಮಿನರಿ ಫೇಲ್ ಆಗ್ತಾರೆ.
ಹ್ಞೂ
ಹೀಗೆ ಇದನ್ನು ಹೇಳೋಕ್ಕೆ ಬರೋಲ್ಲ, ಯಾವ ಥರ ಇರುತ್ತೆ ಅಂತ ಹೇಳೋಕ್ಕೆ ಬರೋಲ್ಲ.
ಹ್ಞೂ
ಇದು ಒಂಥರ ನಶ ಇದ್ದಾಗ ಒಂದು ಸಲ ಅಪಿಯರ್ ಆಗಿಬಿಟ್ರೆ ಕಂಟಿನ್ಯೂಸ್ ಅಪಿಯರ್ ಆಗ್ತಾರೆ.
<laughs> ಹಾಂ ಹ್ಞೂ
ನಾನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಹೇಳೋದೇ ಅಷ್ಟೇ ಅಂದರೆ, ಇದು ಬಹಳ ಕಷ್ಟದ ಎಕ್ಸಾಮ್, ಇದು ಟ್ರಯಲ್ ಆ್ಯಂಡ್ ಎರರಲ್ಲಿ ಹೋಗಬೇಕು.
ಹ್ಞೂ ಹ್ಞೂ
ನೀವು ಆ ಪರೀಕ್ಷೆಗೆ ಅಪಿಯರ್ ಆಗಿದ ತಕ್ಷಣ ಸೆಲೆಕ್ಟ್ ಆಗ್ತೀವಿ ಅಂತ ಅನ್ಕೋಬೇಡಿ.
ಹ್ಞೂ
ಬಹಳ ಕಷ್ಟದಿಂದ ದುಡಿಬೇಕು.
ಹ್ಞೂ
ಎಷ್ಟೇ ಕಷ್ಟದಿಂದ ದುಡಿದ್ರೂ ಆಗದೇ ಇರಬಹುದು.
ಹ್ಞೂ ಹ್ಞೂ ಆಗುತ್ತೆ, ಹೌದು.
ಫೇಲ್ಯೂರ್ಸ್ ತುಂಬ ತುಂಬ ಆಗುತ್ತೆ, ತುಂಬ ಅಂದರೆ ತುಂಬ ಆಗುತ್ತೆ.
ಹ್ಞೂ ಹ್ಞೂ
ಆ ಫೇಲ್ ಆದಾಗ ನೀವು ಖಿನ್ನರಾಗಬಾರ್ದು, ಗಿವ್ ಅಪ್ ಮಾಡಬಾರ್ದು. Don't give up ಅನ್ನ ಎಲ್ರಿಗೂ ಹೇಳ್ತೀವಿ. ಒಂದು ಸಲ ನೀವು ಗಿವ್ ಅಪ್ ಮಾಡಿಬಿಟ್ರೆ ಮತ್ತೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಪದೇ ಪದೇ ಟ್ರೈ ಮಾಡಬೇಕು. ನಾನು ವಿಜಯ ಕರ್ನಾಟಕ ಅವರು ಪ್ರತಿ ಸೋಮವಾರ VK mini ಅಂತ ಬರೀತಾರೆ.
ಆರ್ಟಿಕಲ್. ಹ್ಞೂ
ಆ VK mini ನಾನು ತುಂಬ ಜನ ಕೇಳ್ತಾರೆ, ಸರ್ ನಾನು ಎಷ್ಟು ಅಟೆಂಪ್ಟ್ ಮಾಡಬೇಕು?
ಹ್ಞೂ
ನಾನು ಹೇಳ್ತೀನಿ, ನೋಡಪ್ಪ, 3 ಅಟೆಂಪ್ಟ್ ತನಕ ಮಾಡಿ.
ಹ್ಞೂ
3ರಲ್ಲೂ ಆಗದೆ ಹೋದರೆ ನೀವು ಕೆಲಸಕ್ಕೆ ಸೇರಿಕೊಳ್ಳೇಬೇಕು.
ಹ್ಞೂ
ಯಾಕೆಂದರೆ 6 ವರ್ಷ ನೀವು ಎಲ್ಲ ಬಿಟ್ಬಿಟ್ಟು ಆಮೇಲೆ ನೀವು ಕೆಲಸಕ್ಕೆ ಹೋದ್ರೆ ಯಾರೂ ತೊಗೊಳ್ಳಲ್ಲ.
ಹೌದು, ಸ್ಟಡಿ.
ನೀವು ಓವರ್ ಏಜ್ ಆಗಿರ್ತೀರ, ನಿಮ್ಮ ಕ್ವಾಲಿಫಿಕೇಷನ್ ಈಗ ನಮಗೆ ಸರಿ ಇಲ್ಲ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗೆ 3 ವರ್ಷ ಟ್ರೈ ಮಾಡಿ, ಆಗದೆ ಹೋದರೆ ಬೇರೆ ಕೆಲಸಕ್ಕೆ ಹೋಗಿ, ಆದ್ರೆ ಅಟೆಂಪ್ಟ್ ಇರೋ ತನಕ ನೀವು ಮಾಡ್ತಾನೇ ಇರಿ, ಇರೋ ತನಕ.
ಮಾಡ್ತಾ ಇರಿ, ಹೌದು ಹೌದು.
ಬಟ್ ಕೆಲಸ ಮಾಡೋದು ಬಿಡಬೇಡಿ.
ಹಾಂ, ಮಾಡಬೇಕು. Well said.
ಅದು ಒಂದು. ಎರಡನೇದು, ಇನ್ನೊಂದು ನೀವೇನು ತಿಳ್ಕೊಬೇಕು ಅಂದರೆ, ಇದು ಒಂದೊಂದು ವರ್ಷ ಒಂದೊಂದು ಇರುತ್ತೆ ಟೋಟಲ್ ವೇಕೆನ್ಸೀಸ್. ಈ ವರ್ಷ 1000 ವೇಕೆನ್ಸಿ ಇದ್ದರೆ ಮುಂದಿನ ವರ್ಷ 900 ಇರ್ಬೋದು, ಅದರ ಮುಂದಿನ ವರ್ಷ 1200 ಇರ್ಬೋದು.
ಕರೆಕ್ಟ್, ಹೌದು.
UPSCದು ರೇಷಿಯೋ ಪ್ರಪೋರ್ಷನ್ ಹೇಗೆ ಅಂದರೆ, 100 ವೇಕೆನ್ಸಿ ಇದ್ದರೆ ಅದಕ್ಕೆ 3 ಜನ ಇಂಟರ್ವ್ಯೂ ಕರೀತಾರೆ, 1:3.
ಹ್ಮ್
100 ವೇಕೆನ್ಸಿ ಇದ್ದರೆ ಅದಕ್ಕೆ 10ರಿಂದ 12 ಟೈಮು ಇದು ಪಾಸ್ ಆಗ್ತಾರೆ ಮೇನ್ಸ್.
ಹ್ಮ್
ಸೊ ಇದರಲ್ಲಿ ಹೇಗೆ ಅಂದರೆ ಕಟ್ ಆಫ್ ಬರುತ್ತೆ.
ಹೌದು.
ಕಟ್ ಆಫ್ ಈಗ ನೀವು ನಾವು BSc fail ಆದಾಗ 33 ಬಂತು, ಫೇಲ್ ಆದೆ. ಈಗ ಆ ಥರ ಇಲ್ಲವೇ ಇಲ್ಲ. ನೀವು ಎಷ್ಟು 50% ತೊಗೊಂಡು ಈ ಸಲ ಪಾಸ್ ಆಗ್ಬೋದು, 49ಕ್ಕೆ ನೆಕ್ಸ್ಟ್ ಟೈಮ್ ಪಾಸ್ ಆಗ್ಬೋದು. ಹಾಗಾಗಿ ಅದು ಹೇಳೋಕ್ಕೆ ಬರಲ್ಲ. It's also a gamble, not ಇದು.
hmm
ಆದರೆ gamble with lot of calculation, hard work ತುಂಬ ಮಾಡಬೇಕು, ತುಂಬ ಅಂದರೆ ತುಂಬ.
hmm ಹ್ಮ್ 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 ನೀವು ಅಪಿಯರ್ ಆಗಿ ಸೆಲೆಕ್ಟ್ ಆಗದೆ ಇರೋರಿಗೆ you said ವಿಷವರ್ತುಲ ಅಂತ ಅಂದ್ಬಿಟ್ಟು.
ಆ ವಿಷಯವರ್ತುಲ ಏನು ಅಂತ ಹೇಳ್ತೀನಿ.
ಹಾಂ,
ಅಪಿಯರ್ ಆಗಿ ಸೆಲೆಕ್ಟ್ ಆಗಿ ಇಂಟರ್ವ್ಯೂ ತನಕ ಹೋಗಿ ಸೆಲೆಕ್ಟ್ ಆಗದೇ ಇರೋರಿಗೆ UPSC ಹಲವಾರು ಆಪರ್ಚುನಿಟಿ ಕೊಡುತ್ತೆ.
ಹೋಗಿ. ಹ್ಮ್
ಅವರ ಪ್ರತಿಭಾ ಸೇತು ಅಂತ ಒಂದು ಹೊಸ ಸ್ಕೀಮ್ ಇದೆ.
ಹ್ಮ್
ಇಂಟರ್ವ್ಯೂ ನಾ ಹೇಳಿದ್ನಲ್ಲ, 3000 ಜನ ಇಂಟರ್ವ್ಯೂಗೆ ಬರ್ತಾರೆ, 1000 ಜನ ಸೆಲೆಕ್ಟ್ ಆಗ್ತಾರೆ, 2000 ಆಗಲ್ಲ. ಆ 2000 ಏನಪ್ಪ ಮಾಡೋದು, ಇಷ್ಟೆಲ್ಲ ಕಷ್ಟಪಟ್ಟು ಅವ್ರದ್ದೆಲ್ಲ ಆ್ಯಂಡ್ they are all ಪ್ರತಿಭಾವಂತರು.
ಹ್ಮ್ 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 ಹೌದೌದು.
ನಮ್ಮ ಪ್ರತಿಭೆ ವೇಸ್ಟ್ ಆಗಬಾರ್ದು ಅಂತ ಹೇಳಿ ಸರ್ಕಾರ ಏನು ಮಾಡಿದ್ದಾರೆ ಅಂದರೆ 2018ರಲ್ಲಿ ಮಾಡಿದ್ರು, ಈ ವರ್ಷ ಹೊಸದಾಗಿ ರೀಲಾಂಚ್ ಮಾಡಿದ್ದಾರೆ.
ಹ್ಮ್
ಯಾರು UPSC ಇಂಟರ್ವ್ಯೂಗೆ ಬರ್ತಾರೆ, ಆ ಬಂದು ಆಗಲಿ ಸೆಲೆಕ್ಟ್ ಆಗಲಿಲ್ಲ, ಅವ್ರು ಕೇಳ್ತಾರೆ, can we, ನಾವು ನಿಮ್ಮ ಹೆಸರನ್ನು ಬೇರೆ ಖಾಸಗಿ ಸಂಸ್ಥೆಗಳಿಗೆ, ಸರ್ಕಾರಿ ಇಲಾಖೆಗಳು ಕೊಡ್ಬೋದಾ ಅಂತ ಕೇಳ್ತಾರೆ.
ರೆಫ್. ಓಕೆ.
ಅವ್ರು ಹ್ಞೂ ಅಂತ ಹೇಳಿದ್ರೆ ಅವ್ರದ್ದು ಇಡೀ ಡಾಟಾಬೇಸನ್ನು ಒಂದು ಪ್ರತಿಭಾ ಸೇತು ಡಾಟಾಬೇಸಲ್ಲಿ ಹಾಕ್ತಾರೆ.
ಹಾಂ
ಯಾರು ಬೇಕಾದರೂ, ಟಾಟಾಸ್ ಆಗಲಿ, ಮಹೀಂದ್ರ ಆಗಲಿ, ಯಾರು ಇನ್ಫೋಸಿಸ್ ಆಗಲಿ, ಯಾರು ಬೇಕಾದರೂ ಅದಕ್ಕೆ ಹೋಗ್ಬೋದು.
ಹಾಂ
ಅದು ಹೋಗಿ ಅದನ್ನು ನೋಡಿ, ಇಂಥವ್ರು ಈಗ ಸಭಾ ಅವ್ರು ನನಗೆ ಇಂಟ್ರೆಸ್ಟ್ ಅಂದರೆ ನಿಮ್ಮ ಡೈರೆಕ್ಟಾಗಿ ಇಂಟರ್ವ್ಯೂ ಕೊಟ್ಟು ತೊಗೋಬೋದು.
ಹ್ಮ್ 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 ಹ್ಮ್
ಹಾಗಾಗಿ ಈಗ ನಾನೇ ಮೊನ್ನೆ ಹೇಳಿದ IPS Sridevi ಅನ್ನೋಳು ಗುಜರಾತಲ್ಲಿ ಒಂದು ದೊಡ್ಡ ಬ್ಯಾಂಕಲ್ಲಿದ್ಲು, ಇಂಟರ್ವ್ಯೂ ಸೆಲೆಕ್ಟ್ ಆಗಲಿಲ್ಲ ಅಂತ.
ಹ್ಮ್ ಹ್ಮ್
ಆಮೇಲೆ ಈಗ ಮತ್ತೆ ಸೆಲೆಕ್ಟ್ ಆದ್ಲು, IPS ಹೋದ್ಲು.
ಹ್ಮ್
ಹೀಗೆ ಪ್ರತಿಭಾವಂತರಿಗೆ ಅದಾಗತ್ತೆ.
ಹ್ಮ್
ಬೇರೆ ಪ್ರತಿಭಾವಂತರಿಗೆ ಅಕಸ್ಮಾತ್ ಹೋಗಲೇ ಇಲ್ಲ, ಇಂಟರ್ವ್ಯೂ ಹೋಗಲಿಲ್ಲ, ಅವ್ರೇನು ಮಾಡೋದು?
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಈಗ ಸದ್ಯಕ್ಕಂತೂ ಯಾವುದೇ ಥರದ ಅವಕಾಶ ಇಲ್ಲ.
ಇಲ್ಲ.
ನೀವು ಪ್ರೈವೇಟ್ಗೆ ಹೋಗಿ ನಾನು IAS mains fail ಆದೆ ಅಂದರೆ ಪರವಾಗಿಲ್ಲಪ್ಪ ಫೇಲ್ ಆದೆ, ಈಗ ನಮ್ಮ ಕೆಲಸಕ್ಕೆ ಏನು ಬೇಕಾದ ಅರ್ಹತೆ ಇದೆಯಾ ಇಲ್ವಾ ಅಂತ ಕೇಳ್ತೀವಿ.
<laughs> ಹ್ಮ್ ಹ್ಮ್
ಅದಕ್ಕೆ ನಾನು ಆವಾಗಲೇ ಒಂದು ಮಾತು ಹೇಳಿದೆ, 3 ಸಲ ಟ್ರೈ ಮಾಡಿದ ಮೇಲೆ ನಿಮ್ಮ ಒರಿಜಿನಲ್ ಏನಿದೆ ನಿಮ್ಮ ಅದಕ್ಕೆ ಜಾಯ್ನ್ ಆಗಿಬಿಡಿ.
ಹ್ಮ್ ಕೆಲ್ಸಕ್ಕೆ ಜಾಯ್ನ್ ಆಗಿ. ಹ್ಮ್ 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 ಹ್ಮ್.
ಇದನ್ನೇ ನೆಚ್ಕೊಂಡ್ರೆ ಖಂಡಿತ ನಿಮಗೆ ಭಾಳ ದುಃಖ ಆಗುತ್ತೆ ಆಮೇಲೆ.